ರಾಯಭಾಗದಲ್ಲಿ ಸಂಗೀತ ಪ್ರೇಮಿಗಳಿಗೆ ಭರ್ಜರಿ ಸಂಗೀತ ಸಂಭ್ರಮಕ್ಕೆ ವೇದಿಕೆ ಸಿದ್ಧವಾಗಿದೆ. ರಾಯಭಾಗ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ದುರ್ಯೋಧನ್ ಐಹೊಳೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಮಹಾಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ರಾಯಭಾಗ್ ಇವರ ವತಿಯಿಂದ ಐಹೊಳೆ ಗಾಯನ ಪ್ರತಿಭಾ ಪ್ರಶಸ್ತಿ ಸೀಸನ್ ಒಂಬತ್ತು ಈ ಕಾರ್ಯಕ್ರಮವನ್ನ ಜನವರಿ ಇಪ್ಪತ್ತೆರಡರಂದು ಅದ್ಧೂರಿಯಾಗಿ ಆಯೋಜಿಸಲಾಗಿದೆ. ಈ ಭವ್ಯ ಸಂಗೀತ ಸಂಭ್ರಮವು ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮವನ್ನ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಅರುಣ್ ಡಿ ಐಹೊಳೆ ಮತ್ತು ಬಾಬು ಜಗಜೀವನ್ ರಾಮ್ ನಿಡಗುಂದಿ ಯುವಕರ ಸಂಘದ ಅಧ್ಯಕ್ಷರಾದ ಶ್ರೀ ಶಿವಾನಂದ್ ಡಿ ಐಹೊಳೆ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ ಸ್ಯಾಂಡಲ್ವುಡ್ನ ಹಿರಿಯ ಖ್ಯಾತ ನಟರಾದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮತ್ತು ಖ್ಯಾತ ಹಿನ್ನೆಲೆ ಗಾಯಕಿ ಸಮಿತಾ ಮಲ್ನಾಡ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದು ಸಂಗೀತಾಭಿಮಾನಿಗಳನ್ನ ರಂಜಿಸಲಿದ್ದಾರೆ. ಪ್ರತಿಭಾವಂತ ಗಾಯಕರಿಗೆ ವೇದಿಕೆ ಒದಗಿಸುವ ಉದ್ದೇಶದಿಂದ ಆಯೋಜಿಸಿರುವ ಈ ಕಾರ್ಯಕ್ರಮಕ್ಕೆ ರಾಯಭಾಗ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಗಾಯಕರು ಆಡಿಷನ್ಗಾಗಿ ಭಾಗವಹಿಸಿದ್ರು. ಘಟಾನುಘಟಿ ಸ್ಪರ್ಧೆಯ ನಡುವೆ ಅತ್ಯುತ್ತಮ ಕಂಠದ ಪ್ರತಿಭೆಗಳು ಆಯ್ಕೆಯಾಗಿವೆ. ಆಯ್ಕೆಯಾದ ಪ್ರತಿಭಾವಂತ ಗಾಯಕರಲ್ಲಿ ವೀಣಾ ಪಾಟೀಲ್, ದೊಡ್ಡಬಸವ ಹಿರೇಮನಿ, ಉಷಾ ಭಜಂತ್ರಿ, ರಾಯ್ಸಾಬ್ ನದಾಫ್, ಪ್ರೀತಿ ಮಂಟೂರು, ಸುನಿಲ್ ಚಾಲೇನವರ್, ಐಶ್ವರ್ಯ ತಳವಾರ್, ಕಿರಣ್ ವರ್ಗನವರ್, ಸುನ್ನಿಧಿ ದೇಸಾಯಿ, ಹಾಲಸಿದ್ಧ ದಳವಾಯಿ, ಪ್ರೇಮ ವಾಗನವರ್, ಮನುಷಾ ವಾಯಿ, ಸುಷ್ಮಾ ನಂದಗಾಂವ್, ನಿಂಗಪ್ಪ ಮಕರ್ತಿಹಾಳ್, ಅಶ್ವಿನಿ ರುಂಡೆ, ಸಂದೀಪ್ ಬಂಡಿವಡ್ಡರ್, ಕಾವ್ಯ ಕೋವಲಿ, ಅವಿನಾಶ್ ಕಾಂಬ್ಳೆ, ಕಿರಣ್ ಗುಂಡೂಳಿ ಹಾಗೂ ಶಿವಾನಂದ್ ಪರ್ಶನಟ್ಟಿ ಸೇರಿದ್ದಾರೆ. ಈ ವರ್ಣ ರಂಜಿತ ಸಂಗೀತ ಕಾರ್ಯಕ್ರಮವು ಜನವರಿ ಇಪ್ಪತ್ತೆರಡು ಗುರುವಾರ ಸಂಜೆ ಆರು ಗಂಟೆಗೆ ರಾಯಭಾಗದ ಮಹಾವೀರ ಭವನದಲ್ಲಿ ಜರುಗಲಿದೆ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನಿ ಮೂರನ ಕಣ್ಣನ್ನು ಬಿಡಲಿ, ದಾನವ ನಾಡಿಗೆ ಪ್ರಳಯ ಬರಲಿ, ಗಂಗೆ ಜಡೆಯ ತುಮುಗಿ ಬರಲಿ, ಎದುರು ನೀನಿರುವ ಕಲ್ಲನ ಕಲ್ಲು ಮಿಂಚುಗಳಿರಲಿ, ದಿಕ್ಕನ ಕದಲಿಸಿ ವಾಲ್ವರವಿರಲಿ, ಸ್ನೇಹಕ್ಕೆ ಪ್ರಾಣ ಮುಡಿಪಾಗಿರಲಿ, ಕಲವು ನಿನಗಿರಲಿ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳಿಗೆ ನನ್ನವರೆಂದೆಪ್ಪ, ಹೆಂಡತಿ ಮಕ್ಕಳಿಗೆ ನನ್ನವರೆಂದೆಪ್ಪ, ನೀನು ಹೋಗುವಾಗ ಯಾರು ಇಲ್ಲಪ್ಪ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ.
ಮಾಯಾದ ಸಂಸಾರ ಅಣ್ಣ ಇದು ದುಃಖದ ಬಾಜಾರ. ಮಾಯಾದ ಸಂಸಾರ ಅಣ್ಣ ಇದು ದುಃಖದ ಬಾಜಾರ. ಸಂಸಾರದ ಸಾರ ತಿಳಿದು ಮಾಡಪ್ಪ ವಿಚಾರ. ಸಂಸಾರದ ಸಾರ ತಿಳಿದು ಮಾಡಪ್ಪ ವಿಚಾರ.
ವಾಯ್ಸ್ ಮಾತ್ರ ಸೂಪರ್ ಐತಿ. ಸ್ವಲ್ಪ ತಾಳಿಗೆ ತಪ್ಪಾಯ್ತು ಅನ್ಸತ್ತಿಲ್ಲ ನಿಮಗೆ, ಅವ್ರ ಜೊತೆಗೆ ಬರ್ಸೋಗಲ್ಲ.
ಹಿಂಡು ಹೆಣ್ಣಿನ್ಯಾಗ ಹೊಳೆ ಸರಿ ಒಂದು ಸವಿ ಸಕ್ಕರಿ ಕಣ್ಣಿ. ನಾ ಸಂತಿಗೆ ಹೋಗಿನ್ನಿ, ಆಕಿ ತಂದಿದ್ದಳು ಬೆಣ್ಣಿ. ನಾ ಸಂತಿಗೆ ಹೋಗಿನ್ನಿ, ಆಕಿ ತಂದಿದ್ದಳು ಬೆಣ್ಣಿ. ನಾ ಸಂತಿಗೆ ಹೋಗಿನ್ನಿ, ಆಕಿ ತಂದಿದ್ದಳು ಬೆಣ್ಣಿ. ಹಿಂಡು.
ಹೆಣ್ಣಿನಾಗ ಅವಳ ಸರಿ ಒಂದು ಸವಿ ಸಕ್ಕರಿ ಕಮ್ಮಿ, ಹೆಣ್ಣು ಹೆಣ್ಣಿನಾಗ ಅವಳ ಸರಿ ಒಂದು ಸವಿ ಸಕ್ಕರಿ ಕಮ್ಮಿ.
ಆಡಿದೋರ ಮನವ ಬಲ್ಲೆ, ನೀಡಿದೋರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಬಂಡಾಯದ ಒಡೆಯ. ಆ ಗುರುಲಿಂಗಯ್ಯ ದಯ ಮಾಡೋ. ಯಾಕ್ ಚಿಂತೆ ಮಾಡತಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ, ಯಾತರ ಸುಖವಿಲ್ಲ ಎಲೆ ಮನವೇ, ಯಾಕ್ ಚಿಂತೆ ಮಾಡತಿ ಎಲೆ ಮನವೇ ನಿನಗ, ಯಾಕ್ ಚಿಂತೆ ಮಾಡತಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ.
ಊರ ಮುಂದಿನ ಬಾವಿ ಯಾರ ತೋಡಿದರೇನು, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ನಾರಿಯ, ಮನವು ಜಾರಿದರ ವನವಾಸ ಹೆಣ್ಣಿನ ಮನವು ಜಾರಿದರ ವನವಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೇನು, ಊರ ಮುಂದಿನ ಬಾವಿ ಯಾರ ತೋಡಿದರೇನು, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ನಾರಿಯ, ಮನವು ಜಾರಿದರ ವನವಾಸ.